ಮನೆ ನಿರ್ಮಾಣಕ್ಕೆ ಸಂಬಂಧಿಸಿ ನಮ್ಮ ಎಕ್ಸ್ಪರ್ಟ್ಸ್ನಿಂದ ಸಲಹೆ ಪಡೆಯಲು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಇಳಿಜಾರಿರುವ ಜಾಗದಲ್ಲಿ ಮನೆಯನ್ನು ನಿರ್ಮಿಸುವುದು ತುಂಬಾನೇ ಕಷ್ಟದ ಕೆಲಸ. ಇಳಿಜಾರಿನಲ್ಲಿ ಮನೆ ಕಟ್ಟುವಾಗ ಯಾವ ವಿಷಯಗಳನ್ನು ಗಮನದಲ್ಲಿಟ್ಕೋಬೇಕು ಅಂತ ಈಗ ತಿಳಿಯೋಣ. ಮೊದಲು ನಾವು ತಿಳ್ಕೋಬೇಕಾಗಿರೋದು ಅಲ್ಲಿಯ ಮಣ್ಣು ಯಾವ ರೀತಿ ಅಂತ. ನೆಲದಲ್ಲಿ ಹೆಚ್ಚು ಕಲ್ಲುಗಳಿದ್ದರೆ ಆಗ ನಿರ್ಮಾಣ ಕಾರ್ಯದಲ್ಲಿ ನಿಮಗೆ ಹೆಚ್ಚು ಹಣ ಖರ್ಚಾಗುತ್ತೆ. ಮೊದಲಿಗೆ ಮೇಲ್ಭಾಗದ ಮಣ್ಣಿನ ದಪ್ಪಳತೆಯನ್ನ ಅಳತೆ ಮಾಡಿ. ಕಡಿಮೆ ಅಂದ್ರೂ ಆರು ಇಂಚು ಇರಬೇಕು, ಇಲ್ಲವಾದರೆ ಮಣ್ಣು ಕೊರೆಯುವ ಸಾಧ್ಯತೆ ಇರುತ್ತೆ. ನಂತರ ನಿಮ್ಮ ಇಂಜಿನಿಯರ್ ಸಹಾಯದಿಂದ ಇಳಿಜಾರನ್ನ ಅಳತೆ ಮಾಡಿಕೊಳ್ಳಿ. ಸರಿಯಾದ ವಿಧಾನವನ್ನು ತಿಳಿದುಕೊಳ್ಳಿ. ಅಂದರೆ ಪಾಯ ಹೇಗೆ ಹಾಕಬೇಕು, ಮೆಟ್ಟಿಲು ಬೇಕಾ ಅಥವಾ ನಾರ್ಮಲ್ ಅಂತ. ಸಾಮಾನ್ಯವಾಗಿ ಇಳಿಜಾರಿನ ಕಡೆಗಳಲ್ಲಿ ಮನೆ ಕಟ್ಟುವಾಗ ಎರಡು ವಿಧಾನಗಳನ್ನು ಅನುಸರಿಸಲಾಗುತ್ತೆ. ಮೊದಲನೇ ವಿಧಾನ ಕಟ್ ಅಂಡ್ ಫಿಲ್ ವಿಧಾನ. ಇದರಲ್ಲಿ ಸಮತಟ್ಟಾದ ಭೂಮಿಯನ್ನು ಪಡೆಯಲು ಹೆಚ್ಚುವರಿ ಮಣ್ಣನ್ನು ಅಗೆಯಲಾಗುತ್ತೆ ಮತ್ತು ಸಮಾನವಾಗಿರದ ತಗ್ಗುಗಳನ್ನು ತುಂಬಲಾಗುತ್ತೆ. ಮತ್ತು ಎರಡನೇ ವಿಧಾನ ಸ್ಟಿಲ್ಟ್ಸ್ ವಿಧಾನ. ಸ್ಟಿಲ್ಟ್ಸ್ ಅಥವಾ ಪಿಲ್ಲರ್ ಸಹಾಯದಿಂದ ಇಳಿಜಾರಿನ ಕಡೆಯಲ್ಲಿ ಮನೆಗೆ ಸಪೋರ್ಟ್ ನೀಡಬೇಕು. ನೆನಪಿಡಿ, ಇಳಿಜಾರಿನ ಪ್ರದೇಶಗಳಲ್ಲಿ ಮನೆ ಕಟ್ಟುವಾಗ ವಿಶೇಷ ಉಪಕರಣಗಳ ಜೊತೆಯಲ್ಲಿ ಎಕ್ಸ್ಪರ್ಟ್ಗಳ ಸಲಹೆ ಕೂಡ ತುಂಬಾ ಮುಖ್ಯ ಆಗುತ್ತೆ. ಇಷ್ಟು ಹೊತ್ತು ನಾವು ಇಳಿಜಾರಿನ ಪ್ರದೇಶದಲ್ಲಿ ಮನೆಯನ್ನು ಹೇಗೆ ಕಟ್ಟೋದು ಅಂತ ತಿಳಿದುಕೊಂಡ್ವಿ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ನಾವು ಕೊಟ್ಟಿರುವಂತಹ ಕೆಳಗಿನ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆಯಿರಿ. ನೋಡ್ತಾ ಇರಿ ಮನೆಯ ಮಾತು ಅಲ್ಟ್ರಾಟೆಕ್ನ ಜೊತೆ.